Gangolli Kharvikeri Shri ಮಹಾಂಕಾಳಮ್ಮನ ದೇವಸ್ಥಾನದ ವರ್ಧಂತಿ ಉತ್ಸವ ಮತ್ತು ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಶ್ರಂಗೇರಿ ಮಠಾಧೀಶರಾದ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಯವರು ನಮ್ಮ ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ. ಅವರ ಅನುಗ್ರಹವನ್ನು ನಾವು ಎಲ್ಲ ಭಕ್ತಾದಿಗಳು ಪಡೆಯುವ ನಿಟ್ಟಿನಲ್ಲಿ ಇವತ್ತು ಪುರ ಮೆರವಣಿಗೆ ಪೂರ್ಣಕುಂಭ ಸ್ವಾಗತದೊಂದಿಗೆ ಅವರನ್ನು ಸ್ವಾಗತದೊಂದಿಗೆ ಮಹಾಂಕಾಳಿ ದೇವಸ್ಥಾನಕ್ಕೆ ಬರಮಾಡಿಕೊಂಡಿದ್ದೇವೆ. ಈ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಭಿನವ ವಿದ್ಯಾತೀರ್ಥ ಸ್ವಾಮಿಗಳ ಅಡ್ಡಪಲ್ಲಕ್ಕಿ ಉತ್ಸವ ಕೂಡ ನಡೆಯಿತು. ವರ್ಧಂತಿ ಉತ್ಸವ ಮತ್ತು ಈ ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ನಡೆದ ಅಡ್ಡಪಲ್ಲಕ್ಕಿಯ ಈ ಸುಂದರ ಅಂದರೆ ಸುವರ್ಣ ಮಹೋತ್ಸವ ವರ್ಷದಲ್ಲಿ ಜಗದ್ಗುರು ವಿಧುಶೇಖರ ಭಾರತಿ ತೀರ್ಥರ ಅಡ್ಡಪಲ್ಲಕ್ಕಿ ಉತ್ಸವ ಮಾಡಬೇಕೆಂಬ ನಮ್ಮ ಕಮಿಟಿ ತೀರ್ಮಾನದೊಂದಿಗೆ ಇವತ್ತು ಅವರನ್ನು ಬರಮಾಡಿಕೊಂಡು ಅವರ ಅನುಗ್ರಹವನ್ನು ಪಡೆಯಲು ನಾವು ಭಕ್ತಾದಿಗಳೆಲ್ಲ ಕಾತರರಾಗಿದ್ದೇವೆ.
ಶ್ರಂಗೇರಿ ಶ್ರೀ ಶಾರದಾ ಪೀಠಾಧೀಶ್ವರ ವಿಧುಶೇಖರ ಭಾರತಿ ಸ್ವಾಮಿ ಮಹಾರಾಜ್ ಕೇ, ಶೃಂಗೇರಿ ಪೀಠಾಧೀಶ್ವರ ಮಹಾರಾಜ್ ಸ್ವಾಮಿ ಮಹಾರಾಜ್ ಕೇ.
ಬಂದು ಇಲ್ಲೇ ರಾಮ ಮಂದಿರ ಸ್ಟಾರ್ಟ್ ಆಯ್ತು.
Correct.
ಗುರುದೇವಮಲ್ಲ ಶ್ರೀ ಮಹಾಂಕಾಳಮ್ಮನವರ ದೇವಸ್ಥಾನದ ವಾರ್ಷಿಕ ವರ್ಧೋತ್ಸವದ ಈ ಒಂದು ಪುರ ಮೆರವಣಿಗೆ ದಕ್ಷಿಣವಾಗಿ ಶ್ರಂಗೇರಿ ಶಾರದಾ ಪೀಠಾಧೀಶರಾದ ಶ್ರೀ ಶ್ರೀ ಜಗದ್ಗುರು ವಿಧುಶೇಖರ ಭಾರತಿ ಸ್ವಾಮಿಗಳ ಉಪಸ್ಥಿತಿಯಲ್ಲಿ ಸಾಗಿ ಬರ್ತಾ ಇದೆ. ಈ ಒಂದು ಪುರ ಮೆರವಣಿಗೆಯು ಶ್ರೀ ರಾಮದುರ್ಗದಿಂದ ಆರಂಭವಾಗಿ ಶ್ರೀ ಮಹಾಂಕಾಳಮ್ಮನವರ ದೇವಸ್ಥಾನದ ಹತ್ತಿರ ಬಂದು ತಲುಪುತ್ತದೆ. ಈ ಒಂದು ಪುರ ಮೆರವಣಿಗೆ ಸಲುವಾಗಿ ಮತ್ತು ರಾಮದುರ್ಗದ
ತಮ್ಮೆಲ್ಲ ಭಕ್ತಾದಿಗಳಲ್ಲಿ ಭಕ್ತಿಪೂರ್ವಕವಾಗಿ ವಿನಮ್ರಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಪೂರ್ಣಕುಂಭದ ಸ್ವಾಗತದೊಂದಿಗೆ ಆಗಮಿಸುತ್ತಿರುವಂತಹ ಎಲ್ಲ ಮಾತೆಯರು ಕೂಡ ಎರಡು ಬದಿಯಲ್ಲಿ ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಗಳಿಗೆ ಹೃದಯ ಪೂರ್ವಕವಾಗಿ ಸ್ವಾಗತವನ್ನ ಕೋರುವಂತೆ ಕೇಳಿಕೊಳ್ಳುತ್ತಾ ಇದ್ದೀವಿ. ಹಾಗೂ ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಸ್ತ ಭಕ್ತಾದಿಗಳು ಕೂಡ ವೇದಿಕೆಯ ಮುಂಭಾಗದತ್ತ ತಮಗೆ ನೀಡಿರುವಂತಹ ಆಸನದಲ್ಲಿ ಆಸನವನ್ನ ಸ್ವೀಕರಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿಜ್ಞಾಪಿಸಿಕೊಳ್ಳುತ್ತಾ ಇದ್ದೇವೆ. ಗಂಗೊಳ್ಳಿಯ ಶ್ರೀ ನಂಬಿಕೊಂಡು ಭಕ್ತರ ಇಷ್ಟಾರ್ಥ ಬೇಡಿಕೆಗಳನ್ನ ಸಲ್ಲಿಸುವಂತಹ ಮಾತೆಯಾಗಿ ಗಂಗೊಳ್ಳಿಯ ಗ್ರಾಮ ದೇವತೆಯಾಗಿ ನೆಲೆಯಾಗಿರುವಂತಹ ಶ್ರೀ ಮಹಾಂಕಾಳಿ ಅಮ್ಮನವರ ದೇವಸ್ಥಾನದ ದಯವಿಟ್ಟು ದೇವಸ್ಥಾನದ ಎದುರು ಭಾಗದಲ್ಲಿ ಇದು ನಿಲ್ಲಬೇಕಾಗಿ ತಮ್ಮಲ್ಲಿ ಮೂಲಕ ಮತ್ತೊಮ್ಮೆ ವಿಜ್ಞಾಪಿಸಿಕೊಳ್ಳುತ್ತಾ ಇದ್ದೇವೆ. ಇದೀಗ ಶ್ರೀ ಶ್ರೀ ಜಗದ್ಗುರು ವಿಧುಶೇಖರ ಭಾರತಿ ಸ್ವಾಮಿಗಳು ದೇವಸ್ಥಾನದ ಒಳಭಾಗದತ್ತ ಆಗಮನವನ್ನ ಕಂಡುಕೊಳ್ಳಬೇಕಾಗಿದೆ. ಸಮಸ್ತ ಭಕ್ತಾದಿಗಳು ಕೂಡ ನಮ್ಮೊಂದಿಗಿದ್ದು ಈ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನ ಚಂದಗಾಣಿಸಿಕೊಡಬೇಕಾಗಿ ತಮ್ಮೆಲ್ಲ ಭಕ್ತಾದಿಗಳಲ್ಲಿ ಭಕ್ತಿ ಪೂರ್ವಕವಾಗಿ ವಿನಮ್ರ ಪೂರ್ವಕವಾಗಿ.
ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ದಸಾದನಂ ಆ ಬ್ರಹ್ಮನ್ ಬ್ರಾಹ್ಮಣೋ ಬ್ರಹ್ಮವರ್ಚಸಿ ಜಾಯತಾಮಾಸ್ಮಿನ್ ರಾಷ್ಟ್ರೇ ರಾಜನ್ಯ ಇಷವ್ಯಶೂರೋ ಮಹಾರಥೋ ಜಾಯತಾಂ ದೋಗ್ಧಿ ಧೇನುರ್ಓಢಾನಡ್ವಾನಾಶುಃ ಸಪ್ತಿಃ ಪುರಂಧಿಗ್ಯೋಸಾದಿಷ್ಣೋ ರಥೇಷ್ಠಾ ಸಭೇಯೋ ಯುವಾಸ್ಯ ಯಜಮಾನಸ್ಯ ವೀರೋ ಜಾಯತಾಂ ನಿಕಾಮೇ ನಿಕಾಮೇನ ಪರ್ಜನ್ಯೋ ವರ್ಷತು ಫಲಿನ್ಯೋ ನ ಓಷಧಯಃ ಪಚ್ಯನ್ತಾಂ ಯೋಗಕ್ಷೇಮೋ ನಃ ಕಲ್ಪತಾಂ. ಓಂ ನ ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಹನಾಕಂ ನಿಹಿತಂ ಗುಹಾಯಾಂ ಬಿಭ್ರಾಜತೆ ತದ್ಯಶಯೋ ವಿಶಂತಿ ವೇದಾಂತವಿಜ್ಞಾನಸುನಿಷ್ಠಿತಾರ್ಥಾಃ ಸನ್ಯಾಸಯೋಗಾದ್ಯತಯಃ ಶುದ್ಧ ಸತ್ವಾ ಆಹ ते ಬ್ರಹ್ಮಲೋಕೆ ತು ಪರಾ ಅಂತಕಾಲೇ ಪರಾಮೃತಾತ್ ಪರಿಮುಚ್ಛन्ति ಸರ್ವೇ.
दक्रं विपापं परमेष्वभूतं यत्पुण्डरीकं पुरमध्यदग्धस्थं तत्रापि दर्हं गगनं विशोकस्तस्मिन् ददन्तस्तदुपासितव्यम्। ॐ शान्तिः शान्तिः शान्तिः।